ಗಂಗಾ ಗಂಗಾ ಹೋಗೆ, ತಿಂಡಿ ತಿನ್ನೋಗು, ಹೋಗಿ ಮುಖ ತೊಳ್ಕೊಂಡೋಗಿ. ಸರಿ ಅಮ್ಮ, ತಿಂತೀನಿ, ನೀನು ಹೋಗು. ಎಲ್ಲಿಗೆ ಹೋಗ್ತಿದ್ಯಾ? ಎಲ್ಲೂ ಇಲ್ಲ, ಇಲ್ಲೇ ಅಲ್ಲಸ್ಮಕರ್ ಮನೆ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೆ. ಹ್ಮ್ ಹೋಗಿ ತಿನ್ನೋಗಿ, ಎದ್ದೋಗಿ. ಹಾ, ಸುಮ್ಮನೆ ಕೂತ್ಕೊಂಡಿದ್ರೆ ಏನು ಬರಲ್ಲ. ಮೊದ್ಲು ನಿನ್ ಗಂಡ ಹೆಂಗೆ ಅಂತನ ಅರ್ಥ ಮಾಡ್ಕೊ. ಹಾ, ಅವನು ಇನ್ನೊಂದು ಹುಡುಗಿ ಸವಾಸ ಮಾಡ್ತಾನೆ ಅಂತಂದ್ರೆ ನಂಬಕ್ಕಾಗಲ್ಲ. ಹ್ಮ್ ಸುಮ್ಮನೆ ಅದ್ ಯಾರು ಏನು ಅಂತನ ವಿಚಾರಿಸು. ಏನೋ ಒಂದು ಹುಡುಗಿನ ಮಾತಾಡ್ಸಿದ ತಕ್ಷಣ ಅವರಿಬ್ರಿಗೂ ಸಂಬಂಧ ಇದೆ ಅಂತೇಳಿ ನೀನ್ ಹೆಂಗೆ ಅನ್ಕಂತೀಯ? ಹಾ, ಯಾರು ಹೇಳ್ದವ್ರು ನಿನ್ಗೆ? ಯಾರು ಹೇಳಿದ್ರು ಹೇಳು? ಯಾರೋ ಹೇಳಿದ್ರು ಬಿಡು, ನಮ್ಮೂರವರೇನೆ. ಹಾ, ನೋಡಿರೋರೇ ಹೇಳಿದ್ರು, ಅದಕ್ಕೆ ನಾನು ನಂಬಿರೋದು. ಯಾರೋ ಗೊತ್ತಿಲ್ಲದೆ ಇರೋರು ಹೇಳಿದ್ರೆ ಒಂಥರ, ನೋಡಿರೋರು ಹೇಳಿದೀವಿ ಅಂತಂದ್ಮೇಲೆ ಅವರು ಒಪ್ಕೊಂಡ್ರು ನನ್ನ ಫ್ರೆಂಡ್ ಅವಳು ಅಂತಾನ. ಹಾ, ಫ್ರೆಂಡು ಅಂದ್ರೆ ಫ್ರೆಂಡ್ ಆಗಿರ್ಬೋದಲ್ವಾ? ಏನೋ ಕಷ್ಟ ಸುಖ ಇರುತ್ತೆ, ಏನೋ ಮಾತಾಡ್ಸಿರ್ಬೋದು. ಹಾ, ನಿನಗೆ ಎಲ್ಲಾನು ಹೇಳಲೇಬೇಕಾ? ಹೇಳಿದ್ರೆ ಸುಮ್ಮನೆ ಅನುಮಾನ ಪಡ್ತೀಯ ಅಂತ ಏನಂಗೋ ಹೇಳ್ದೆ ಹೋಗಿರ್ಬೋದು ನಿನ್ ಗಂಡ. ಅದನ್ನೇ ತಪ್ಪು ಅಂತ ತಿಳ್ಕೊಂಡು ನೀನ್ ಯಾಕೆ ಇದು ಬೇಜಾರು ಮಾಡ್ಕೊಂಡಿದ್ಯಾ? ಹಾ, ಸುಮ್ಮನೆ ಗಂಡನ ಮನೆಗೆ ಹೋಗೋದ್ ಕಲ್ತ್ಕ. ಹಾ, ಇಲ್ಲಮ್ಮ, ನಾನಂತೂ ಹೋಗಲ್ಲ. ಅದ್ಯಾರು ಏನು ಅಂತ ಅಂತನ ನನಗೆ ಕ್ಲಾರಿಟಿ ಸಿಗೋವರೆಗೂ ನಾನು ಹೋಗಲ್ಲ. ಹ್ಮ್ ನಿನಗೆ ಯಾರೇ ಹೇಳಿದ್ದು ಈ ವಿಷಯನ ಹೇಳು? ಹಾ, ಯಾರು ಹೇಳಿದ್ರು ಹೇಳು? ಯಾರು ಅಂದ್ರೆ ಯಾರೋ ಹೇಳಿದ್ರು. ಅದೇ ಯಾರು ಅಂತ ಹೇಳು. ಎಲ್ಲೂ ಯಾರ ಹತ್ರ ನೀವು ಹೋಗಿ ಹೇಳಕ್ ಹೋಗ್ಬೇಡ, ಹಂಗಿದ್ರೆ ಹೇಳ್ತೀನಿ. ಆಯ್ತು ಹೇಳು, ಯಾರ ತಗೋನು ಹೇಳಲ್ಲ. ಅದೇ ಅಮ್ಮ, ನಂದಿನಿ ಅವ್ರ ಅತ್ತೆ ಇಲ್ವಾ? ಓ ರಾಜಮ್ಮ, ಅವಳ ಅವಳು ನೋಡಿಳಂತ ನಿನ್ ಗಂಡ ಯಾವ್ದೋ ಹುಡುಗಿ ಜೊತೆ ಇರೋದಂತ. ಹೌದು, ರಾಜಕೈನು ಮತ್ತೆ ಆ ರಾಜಕೈನ ಸೊಸೆ ಇದಾರಲ್ಲ ಮಧು, ಅವರಿಬ್ರು ಏನೋ ಟೌನ್ಗೆ ಹೋಗಿದ್ರಂತೆ. ಅವಾಗ ನೋಡಿ ಅವರೇ ಹೇಳಿದ್ದು, ಆ ಹುಡುಗಿ ಏನೋ ಅಳ್ತಾ ಇದ್ಲು, ಏನ್ ಮಾಡಿದಾರೋ ಏನೋ ನಿನ್ ಗಂಡ ಗೊತ್ತಿಲ್ಲ ಅಂತ ಹೇಳಿದ್ರು. ಹ್ಮ್ ನೋಡು, ನಿನ್ನ ಅಳಿಯ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ಕಂತೀಯ, ಎಂತ ಕೆಲಸ ಮಾಡ್ತಾನೆ ಅಂತ. ಹೌದೇನೆ? ಅಯ್ಯೋ ಇರು, ಬರ್ಲಿ ಕೇಳೋಣ. ಹ್ಮ್ ನನ್ಗೆ ಯಾಕೋ ಸೂರ್ಯ ಅಂತವನಲ್ಲ ಅಂತ ಅನ್ನಿಸ್ತಿತ್ತು. ಈ ನೀ ಕೇಳಿದ್ಮೇಲೆ ಯಾಕೋ ಅನುಮಾನ ಬತ್ತಾಯ್ತಮ್ಮ. ಹ್ಮ್ ಹೌದಮ್ಮ, ನನಗೂ ಹಂಗೆ ಅನುಮಾನ ಬರ್ತಾ ಇದೆ. ಯಾಕೆಂದ್ರೆ ನನಗೆ ಬೇರೆ ಮಕ್ಕಳಾಗಲ್ಲ ಅಂತ ಬೇರೆ ಡಾಕ್ಟರ್ ಹೇಳಿದ್ದಾರೆ. ಅದಕ್ಕೇನಾದ್ರೂ ಅದೇ ಇದ್ರ ಮೇಲೆ ಬೇರೆ ಹುಡುಗಿ ಕಡೆ ಹೋಗ್ತಾ ಇದಾರಾ ಅಂತ ಅನಿಸ್ತೈತೆ ನನಗೆ. ಹೌದಲ್ವಾ, ಅದು ಒಂದು ಕಾರಣ ಬೇರೆ ಐತೆ. ಏನೋಪ್ಪ, ಸರಿ ಇರು, ನಾನು ಹಿಂಗೆ ಎಲ್ಲೋ ಹೋಗಿ ಬರ್ತೀನಿ. ಸರಿ ಅಮ್ಮ, ಆಯ್ತು, ಬೇಗ ಹೋಗ್ಬಾ. ನಾನು ಏನು ಮಾಡಲಿ? ಹ್ಞೂ ಯಾವುದಾದ್ರೂ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳ, ಬೇರೆ ಡಾಕ್ಟ್ರ್ ಹತ್ರ ಏನಾದರೂ ಮಕ್ಕಳಾಗೋದಕ್ಕೆ ಏನಾದ್ರೂ ಮೆಡಿಸಿನ್ನು ಅಥವಾ ಟ್ರೀಟ್ಮೆಂಟು ಏನಾದರೂ ಇದ್ದರೆ ತಗೋಬೋದು. ನನ್ನ ಮಕ್ಕಳಾಗಲ್ಲ ಅನ್ನೋದೇ ಒಂದು ನೆಗೆಟಿವ್ ಇಟ್ಕೊಂಡು ನನ್ನ ಗಂಡ ಬೇರೆ ಹುಡುಗಿ ಹತ್ರ ಹೋಗ್ತಾ ಇರ್ಬೋದು ಅನಿಸುತ್ತೆ. ಹ್ಞೂ ಅಯ್ಯೋ, ಏನು ಮಾಡೋದು ಆ ಥರ ಆದರೆ? ಓ ಏನು ಗಂಗಾ, ತವ್ರ ಮನೆಗೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಹಾ ಏನು ಇಲ್ಲ ದಿವ್ಯಾ, ಹಿಂಗೆ ಬಂದೆ. ಇನ್ನೇನು ಇದ್ದೂರಾಗೆ ಐತಲ್ಲ ನನ್ನ ತವ್ರ ಮನೆ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲೇ ಇದ್ದೀನಿ. ಹ್ಮ್ ಎರಡು ದಿವಸ ಆಯ್ತು, ಹ್ಮ್ ಹೋಗಿಲ್ಲ ಗಂಡನ ಮನೆಗೆ. ಏನ್ ಸಮಾಚಾರ? ಆಯ್ತಾ ಊಟ? ಛೇ, ನೀನ್ ನೋಡ್ತಾ ಇದ್ರೆ ಬೇಜಾರಾಗುತ್ತೆ ಗಂಗಾ. ಹ್ಮ್ ನೋಡು, ಇರೋ ಸತ್ಯನ ಹೇಳಕ್ಕೂ ಆಗ್ತಾ ಇಲ್ಲ, ಬಿಡಕ್ಕೂ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆ ನಿನ್ಗೆ ನಿನ್ ಗಂಡನಿಂದನ. ಹ್ಮ್ ಈ ತರ ಆಗ್ಬಾರ್ದಾಗಿತ್ತು ಬಿಡು. ನೀ ಎಷ್ಟು ಸ್ಟ್ರಾಂಗ್ ಗರ್ಲು, ಹೆಂಗ್ ಓದ್ತಿದ್ದೆ. ಹಾ, ಓದಿ ಇನ್ನೊಂದ್ ಸ್ವಲ್ಪ ದಿನ ಮದ್ವೆ ಆಗ್ದಂಗೆ ಹಂಗೆ ಇದ್ದಿದ್ರೆ ಗೌರ್ಮೆಂಟ್ ಜಾಬ್ಗೆ ಹೋಗಿ ಒಳ್ಳೆ ಹುಡುಗನ್ನೇ ಮದ್ವೆ ಆಗ್ಬೋದಾಗಿತ್ತು. ಆದ್ರೆ ನೀನು ಲವ್ ಮಾಡಿ ಅವನ್ನ ಮದ್ವೆ ಆಗಿ ಏನ್ ಮಾಡ್ಕೊಂಡೆ ನೋಡಿ ಈಗ. ಹ್ಮ್ ನಿನ್ನೇನೆ ಅದು ಹೇಳ್ಬಾರ್ದು ಬಿಡು, ನಾನು ಹೇಳಿದ್ರೆ ನಿನಗೆ ಬೇಜಾರಾಗುತ್ತೆ. ಏನು ನಿನಗೆ ಗೊತ್ತಾಯ್ತಾ ನಾನು ನನ್ನ ಗಂಡ ಜಗಳ ಆಡಿರೋದು? ಅಯ್ಯೋ, ಎಲ್ಲರಿಗೂ ಗೊತ್ತಾಗಿದೆ ಊರಲ್ಲಿ. ಹ್ಮ್ ನನಗೆ ಗೊತ್ತಾಗೋದೇನು ದೊಡ್ಡ ವಿಷಯನಾ? ಏನಾಯ್ತು? ಏನು ನಿನ್ ಗಂಡ ಬೇರೆ ಹುಡುಗಿನೇನೋ ನೋಡ್ಕೊಂಡಿದ್ದಾನಂತೆ. ಹಾ, ಹೌದಾ, ನಿಜಾನಾ? ಅದಕ್ಕೆ ಅಂತೆ ಜಗಳ ಮಾಡ್ಕೊಂಡು ನಿನ್ ತವ್ರ ಮನೆ ಬಂದಿರೋದು. ಹಾ, ಹೌದಾ? ಎಲ್ರಿಗೂ ಗೊತ್ತಾಗೋಯ್ತಾ? ನಿನಗೂ ಗೊತ್ತಾಯ್ತಾ? ನಿನ್ಗೆ ಹೆಂಗ್ ಗೊತ್ತಾಯ್ತು? ನಿನ್ಗೆ ಯಾರು ಹೇಳಿದ್ರು? ಅಯ್ಯೋ, ಯಾರೋ ಹೇಳಿದ್ರು ಬಿಡು. ಈಗ ಒಬ್ರಿಗೆ ಗೊತ್ತಾದ್ರೆ ಇಡೀ ಊರಿಗೆ ಗೊತ್ತಾಗುತ್ತೆ ಇಂಥ ವಿಷಯ. ಅದು ಹುಡುಗ ಹುಡುಗಿ ವಿಷಯ ಅಂತಂದ್ರೆ ಗೊತ್ತಾಗೇ ಆಗುತ್ತೆ. ಏನಾಯ್ತು ಹೇಳು, ನಿನ್ ಗಂಡ ಏನಕ್ಕೆ ಬೇರೆ ಹುಡುಗಿ ಹಿಂದೆ ಹಾ ಓಡಾಡ್ತಿರೋದು? ಅದೇ ಕಣೆ ದಿವ್ಯಾ, ನನಗೆ ಮಕ್ಕಳಾಗಲ್ಲ ಅಂತ ನಾ ಡಾಕ್ಟ್ರ್ ಹೇಳ್ಬಿಟ್ಟಿದ್ದಾರೆ. ಅದೇ ನಾನು ಅಬಾರ್ಷನ್ ಆಗೋಕ್ಕೆ ಟ್ಯಾಬ್ಲೆಟ್ಸ್ ತಗೊಂಡಿದ್ನಲ್ಲ, ಅವಾಗ ಏನೋ ಇನ್ಫೆಕ್ಷನ್ ಆಗಿ ಇದರಲ್ಲಿ ಗರ್ಭ ಇದರಲ್ಲಿ ಮಕ್ಕಳಾಗೋ ಚಾನ್ಸಸ್ ಕಡಿಮೆ, ನಿಮಗೆ ನೈಂಟಿ ಪರ್ಸೆಂಟ್ ಮಕ್ಕಳಾಗಲ್ಲ ನಿಮಗೆ ಇನ್ನು ಮುಂದಕ್ಕೆ ಅಂತ ನಾ ಹೇಳಿದ್ರು. ಅದೇ ವಿಷಯಕ್ಕೆ ನನ್ನ ಗಂಡ ಬೇಜಾರಾಗಿದ್ದ. ಅವಾಗಿಂದನೂ ಸರಿಯಾಗಿ ಮಾತೂ ಆಡ್ತಾ ಇರ್ಲಿಲ್ಲ. ಆಮೇಲೆ ನಾನು ಬಿಡು ಹೋಗ್ತಾ ಹೋಗ್ತಾ ಸರಿಯಾಗ್ತಾರೆ ಅನ್ಕೊಂಡು ಸುಮ್ಮನೆ ಇದ್ದೆ. ಹಂಗೂ ಹಿಂಗೂ ಮಾತಾಡೋರು, ಚೆನ್ನಾಗೇ ಇದ್ವಿ, ಏನು ಜಗಳ ಗಿಗಳ ಏನೂ ಇರಲಿಲ್ಲ. ಆದರೆ ಇವಾಗ ನೋಡಿದ್ರೆ ಯಾವುದೋ ಹುಡುಗಿ ಜೊತೆ ಓಡಾಡ್ತಿದ್ದಾರೆ ಅಂತ ನಾ ಹೇಳ್ಬಿಟ್ರು ಆ ರಾಜಕ್ಕೈನು ಮಧುನು. ಹ್ಮ್ ಕೇಳಿದ್ಕೆ ನನ್ನ ಫ್ರೆಂಡು ಅದು ಇದು ಅಂತ ಹೇಳಿದ್ರು. ನನಗೆ ಯಾಕೋ ನಂಬಕ್ ಆಗ್ತಾ ಇಲ್ಲ ಫ್ರೆಂಡು ಅಂದ್ರೆ. ಹ್ಮ್ ಹೌದು ಕಣಿ, ನನಗೂ ನಂಬಕ್ಕಾಗ್ತಾ ಇಲ್ಲಮ್ಮ. ಹ್ಮ್ ನಿಜವಾಗ್ಲೂ ನಿನ್ನ ಮಕ್ಕಳಾಗಲ್ಲ ಅಂತನ ಇನ್ನೊಂದು ಹುಡುಗಿನ ಮದ್ವೆ ಆಗಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾನೋ ಏನೋ. ಹ್ಮ್ ಅದು ಅಲ್ಲದೆ ನಿನ್ ಗಂಡ ಬೇರೆ ಶ್ರೀಮಂತ, ಶ್ರೀಮಂತರ ಮನೆ ಮಗ ಅಂದ್ಮೇಲೆ ಯಾರೇ ಹುಡುಗಿ ಆದ್ರೂ ಬಲೆಗೆ ಬಿದ್ದೇ ಬೀಳ್ತಾರೆ. ಏನಾದ್ರೂ ದುಡ್ಡಿನ ಆಸೆನೋ ಏನಾದ್ರೂ ಒಡವೆ ಕೊಡ್ಸೋದು ಅದೆಲ್ಲ ಮಾಡಿದ್ರೆ ಹುಡುಗಿರು ಬಿದ್ದೇ ಬೀಳ್ತಾರೆ. ಏಕೆಂದ್ರೆ ನಿಮ್ಮ ಗಂಡನ ಮನೆಯವರು ಎಲ್ಲ ಶ್ರೀಮಂತರು ಅಂತನ ಎಲ್ಲರಿಗೂ ಗೊತ್ತಿರುತ್ತೆ. ಹ್ಮ್ ಹಂಗಿದ್ಮೇಲೆ ಯಾವುದೇ ಹುಡುಗಿ ಆಗ್ಲಿ ಅವನಿಂದೆ ಬಂದ್ರೆ ಏನು ಆಶ್ಚರ್ಯ ಇಲ್ಲ. ಹ್ಮ್ ಏನ್ ಮಾಡೋದು ದಿವ್ಯಾ, ಈಗ ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ಅವ್ರ ಹತ್ರ ಜಗಳ ಮಾಡಿದ್ರೆ ನಿನಗೆ ಮಕ್ಕಳಾಗಲ್ಲ ಅಂತ ಎಲ್ಲಿ ಅಂದ್ಬಿಡ್ತಾರೋ ಅಂತ ಬೇಜಾರು. ಅದಕ್ಕೆ ನಾನು ಅದೇ ಬಂದ್ಬಿಟ್ಟೆ, ಏನು ಮಾತಾಡ್ದಂಗೆ. ಹ್ಮ್ ಏನ್ ಮಾಡೋದು, ಸುಮ್ಮನಾಗೋದಷ್ಟೇ. ಹ್ಮ್ ನನ್ನ ಹಣೆ ಬರ ಇದ್ದಿದ್ದೆ ಇಷ್ಟು ಅಂತ. ಹಂಗ ಇಂಥ ವಿಷಯ ಅಂದಮೇಲೆ ಜೋರಾಗಿ ಕೇಳಲೇಬೇಕು, ಜಗಳ ಆದ್ರೂ ಆಗ್ಲಿ. ಹ್ಮ್ ಕೇಳಬೇಕು ನೀನು ಜೋರಾಗಿ, ಮನೆಯಿಂದ ಆಚೆಗೆ ಅಕ್ಕಪಕ್ಕದವ್ರಿಗೆಲ್ಲರಿಗೂ ಗೊತ್ತಾಗ್ಲಿ ನಿನ್ ಗಂಡನ ಬಂಡವಾಳ ಏನು ಅಂತ. ನಾ ಮರ್ಯಾದೆ ಹೋದ್ರೆ ಅವಾಗ ಅವ್ರಿಗೆ ಬುದ್ಧಿ ಬರುತ್ತೆ, ಇನ್ನೊಂದ್ಸಲ ಇನ್ನೊಂದು ಹುಡುಗಿ ಹಿಂದೆ ಹೋಗಲ್ಲ. ನೀನ್ ಸುಮ್ಮನೆ ಜಗಳ ಮಾಡ್ದಂಗೆ ಸುಮ್ಮನೆ ಹಿಂಗೆ ತವ್ರ ಮನೆಗೆ ಬಂದು ಕುತ್ಕೊಂಡ್ರೆ ಅವನಿಗಿನ್ನ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಹುಡುಗಿ ಜೊತೆ ಓಡಾಡಕ್ಕೆ. ಹಾ, ನೀನ್ ಬಂದಿಲ್ ಕುತ್ಕೊಂಡ್ರೆ ಹೇಳೋರ್ ಕೇಳೋರು ಯಾರು ಇಲ್ದಂಗೆ ಆ ಹುಡುಗಿ ಜೊತೆ ಸುತ್ತಾಡ್ತಾರೆ ಆರಾಮಾಗಿ ನಿನ್ ಗಂಡ. ಹ್ಮ್ ಒಂದಲ್ಲ ಒಂದ್ ದಿವಸ ನಿನಗೆ ಡೈವರ್ಸ್ ಕೊಟ್ಟು ಮನೆಗೆ ಕಳಿಸ್ತಾರೆ ಅಷ್ಟೇನೆ. ಹಾ, ನೀನ್ ನೋಡಿದ್ರೆ ಇಲ್ಲಿ ಬಂದು ಕುತ್ಕೊಂಡಿದ್ಯಲ್ಲ. ಹಾ, ಡೈವರ್ಸ? ನಾನಂತೂ ಡೈವರ್ಸ್ ಕೊಡಲ್ಲಪ್ಪ ನನ್ನ ಗಂಡಂಗೆ. ಅಯ್ಯೋ, ಇದೇ ವಿಷಯ ಮಕ್ಕಳಾಗಲ್ಲ ಅನ್ನೋ ವಿಷಯನ ಇಟ್ಕೊಂಡು ಡೈವರ್ಸ್ ತಗೋಬೋದು ಕಣಿ. ಹ್ಮ್ ಕೋರ್ಟ್ನಾಗೆ ನಿನಗೆ ಗೊತ್ತಿಲ್ವಾ ಈ ವಿಷಯ? ಓದಿದ್ಯಾ, ಇದೆಲ್ಲ ತಿಳ್ಕೊಬೇಕು ಅನ್ನೋದು ಗೊತ್ತಾಗಲ್ವಾ? ಅದೆಲ್ಲ ತಿಳ್ಕೊಂಡೆ ನಿನ್ ಗಂಡ ಈಗ ಯಾವ್ದೋ ಒಂದು ಹುಡುಗಿನ ಸೆಟ್ ಮಾಡ್ಕೊಂಡಿರೋದು. ಹಾ, ಇಲ್ಲೇ ಇದ್ರೆ ನಿನ್ ಸಂಸಾರ ಉಳಿಯಲ್ಲ, ಹೋಗ್ ಕೇಳು, ಇದನ್ನೆಲ್ಲ ಆಗಕ್ಕೆ ನಾನ್ ಬಿಡಲ್ಲ ಅಂತ ಹೇಳಿ ಜಗಳ ಮಾಡಿ ಹೇಳ್ತೀನಿ. ಹಾ, ನಿನ್ ಪರವಾಗಿ ನೀನೇ ಮಾತಾಡ್ಬೇಕು, ನಿಮ್ಮ ಅಪ್ಪಯ್ಯ ಅಮ್ಮಯ್ಯ ಯಾರು ಬರಲ್ಲ ಸಂಬಂಧಿಕರು. ಇಲ್ಲಾಂದ್ರೆ ನಿನ್ ಜೀವನ ನೀನೇ ಹಾಳು ಮಾಡ್ಕೊಂಡಂಗಾಗುತ್ತೆ. ಇಲ್ಲಿಗೆ ಬಂದು ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀಯಾ? ಹೌದಾ, ಆ ಥರ ಡೈವರ್ಸ್ ಕೊಡ್ತಾರ ಮಕ್ಕಳಾಗಲ್ಲ ಅಂದ್ರೆ? ಹ್ಞೂ, ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಡಾಕ್ಟ್ರು ಅಂತ ನೀನೇ ತಾನೇ ಹೇಳಿದ್ದು ಮಕ್ಕಳಾಗಲ್ಲ ನನಗೆ ಅಂತಾನ. ಹಾ, ಅದನ್ನೇ ಇಟ್ಕೊಂಡು ಡೈವರ್ಸ್ ತಗೋಬೋದು ಆರಾಮಾಗಿ. ಏನಂತ್ಕೊಂಡಿದೀಯಾ? ಇದನ್ನೆಲ್ಲ ಯೋಚನೆ ಮಾಡಿಲ್ವಾ ನೀನು? ಹೌದಾ, ನಿಜನಾ? ಅಯ್ಯೋ, ನಾನೀಗ ಏನ್ ಮಾಡೋದೆ ದಿವ್ಯಾ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ ದೇವ್ರೆ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾನಿದ್ದೀನಲ್ಲ, ನಾನ್ ನಿನಗೆ ಐಡಿಯಾ ಕೊಡ್ತೀನಿ. ಹಾ, ಏ ದಿವ್ಯಾ, ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಹಾ, ಒಂದ್ ಸಂಸಾರನ ಹಾಳ್ ಮಾಡ್ತಾ ಇದೆಯಲ್ಲ ಇಲ್ಲಿ ಬಂದು, ಮಾಡಕ್ ಕೆಲ್ಸ ಇಲ್ವಾ? ಏ ಗಂಗಾ, ನಿನಗೂ ಬುದ್ಧಿ ಇಲ್ವೇನೆ? ಹೋಗಿ ಹೋಗಿ ಎಂತೋಳತ್ರ ಸಲಹೆ ಕೇಳ್ತಾ ಇದೆಯಲ್ಲ. ಹಾ, ಇವಳು ಒಂದ್ ಸಂಸಾರನ ಉಳಿಸೋಳಲ್ಲ, ಹಾಳು ಮಾಡೋವಳು. ಶಾಂತಾಂಟಿ, ನೀವ ಯಾವಾಗ ಬಂದ್ರಿ? ನೀನ್ ಹೇಳ್ತಿದ್ದಲ್ಲಮ್ಮ ನಾನಿದ್ದೀನಿ, ನೀನೇನ್ ಚಿಂತೆ ಮಾಡ್ಬೇಡ, ಹಂಗೆ ಹಿಂಗೆ ಅಂತನ ಆವಾಗಲೇ ಬಂದೆ. ಅಲ್ಲ, ನಿನ್ ಸಂಸಾರನೇ ನೀನ್ ನೆಟ್ಟು ಮಾಡ್ಕೊಂಬಕ್ ಆಗಿಲ್ಲ. ಹ, ಅಂತದ್ರಲ್ಲಿ ನೀನು ಗಂಗನಿಗೆ ಬುದ್ಧಿ ಹೇಳಕ್ ಬಂದಿದ್ಯಾ? ಹ, ಸುಮ್ಮನೆ ಹೋಗದ್ ಕಲ್ತ್ಕ ಇಲ್ಲಿಂದನ. ಹ, ಜಾಸ್ತಿ ಮಾತಾಡ್ಬೇಡ, ನಿನ್ನಿಂದ ಎಷ್ಟೋ ಸಂಸಾರಗಳು ಹಾಳಾಗಿದಾವೆ. ಹ, ಹೋಗು ಇಲ್ಲಿಂದನ. ಏ ಗಂಗಾ, ನಿನಗ್ ಬುದ್ಧಿ ಇಲ್ವಾ? ಎಂತವ್ರ ಹತ್ರ ಮಾತಾಡ್ಬೇಕು, ಯಾರ ಹತ್ರ ಮಾತಾಡ್ಬಾರ್ದು ಅಂತನ ಹ್ಮ್ ತಿಳ್ಕೊಂಡು ಮಾತಾಡೋದ್ ಕಲ್ತ್ಕ. ಇಂಥವ್ರ ಹತ್ರ ಎಲ್ಲನ ಸಜೆಷನ್ ಪಜೆಷನ್ ಎಲ್ಲನ ತಕಮಕ್ ಹೋಗ್ಬೇಡ. ಹ, ಏನಂಟಿ ಹಿಂಗ್ ಹೇಳ್ತಾ ಇದೀರಾ? ಏನೋ ಒಳ್ಳೇದ್ ಹೇಳಕ್ ಬಂದ್ರೆ ನನ್ನೇ ಬಾಯಿಗೆ ಬಂದಂಗೆ ಬೈತಾ ಇದೀರಲ್ಲ. ನಾನು ಯಾವ ಸಂಸಾರನೂ ಹಾಳು ಮಾಡಿಲ್ಲ. ಬೇಕು ಅಂದ್ರೆ ನಿಮ್ ಮಗಳನ್ನ ಕೇಳ್ರಿ ನಾನು ಏನ್ ಹೇಳ್ತಿದ್ದೆ ಅಂತನ. ಹಾ, ಡೈವರ್ಸ್ ಏನಾನ ತಗೊಳಕ್ ಬಂದ್ರೆ ನಾನೆಲ್ಲ ಇದ್ದೀನಿ, ನಾನು ಹೇಳ್ತೀನಿ ಬಿಡು, ಆ ಥರ ಎಲ್ಲ ಆಗಲ್ಲ ಅಂತ ಹೇಳ್ತಿದ್ದೆ. ನೀವು ಸುಮ್ಮನೆ ಏನೇನೋ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ. ಹಾ, ಏಯ್, ನೀನೇನು ಹೇಳೋದು ಬೇಡ, ಕೇಳೋದು ಬೇಡ. ಹಾ, ನಿನ್ನಿಂದ ನನ್ನ ಮಗಳು ಯಾವ ಇದನ್ನು ತ ಬುದ್ಧಿನೂ ಹೇಳಿಸ್ಕೋಬೇಕಾಗಿಲ್ಲ. ನಾವಿದ್ದೀವಿ ಅವಳಿಗೆ ಅಪ್ಪಯ್ಯ ಅಮ್ಮಯ್ಯ ಅಂತ ನಾ ಇಷ್ಟು ಜನ ಇದ್ದೀವಿ. ಅವಳ ಗಂಡನೂ ಏನು ಅಂತ ಕೆಟ್ಟವನಲ್ಲ. ಹಾ, ನೀನೇನ್ ತಿಳ್ಕೊಂಡಿರಂಗೆ.
ಅದೇನಾಯ್ತು ಅಂತ ನಾ ತಿಳ್ಕೊಂಡು ನಾವೆಲ್ಲ ನಮ್ಮ ಮಗಳು ಸಂಸಾರನ ನೆಟ್ಟಗೆ ಮಾಡ್ತೀವಿ. ನೀನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ನಿನ್ ಕೆಲಸ ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ತಾ ಇರು ಇಲ್ಲಿಂದನ. ಹಾ. ಅಯ್ಯೋ ಇದೇನಂಟಿ, ಅಲ್ಲ ನಾನೇನೋ ಒಳ್ಳೇದ್ ಹೇಳಕ್ ಬಂದೆ, ನೀವು ನನ್ನೇ ಬೈತಾ ಇದ್ದೀರಲ್ಲ. ಹಾ, ಬೈಯಂಗಿದ್ರೆ ಹೋಗಿ ನಿಮ್ಮ ಅಳಿಯನ್ ಬೈಯೋಗ್ರಿ, ಯಾವ ಇನ್ನೊಂದು ಹುಡುಗಿ ಜೊತೆ ಓಡಾಡ್ತಿದ್ದಾನಂತೆ. ಹಾ, ನನ್ನೇನ್ ಬೈತಾ ಇದ್ದೀರಾ? ನಿಮ್ಗೆ ಅಲ್ಲೋ ಕೇಳಕ್ಕೆ ಧೈರ್ಯ ಇಲ್ವಾ? ಇಲ್ಲಿ ಮಾತ್ರ ಮಾತಾಡೋದ, ಮಗಳ ಸಂಸಾರ ಹೆಂಗಾದ್ರೂ ಆಗ್ಲೇಳು ಅಂತ ಹೇಳಿ ಮಗಳು ಮನೆಗೆ ಬಂದು ಕುತ್ಕೊಂಡಿದ್ರು ಅಳಿಯನ್ ಹೋಗಿ ಪ್ರಶ್ನೆ ಕೇಳೋದ್ ಬಿಟ್ಟು ಜಗಳ ಮಾಡೋದ್ ಬಿಟ್ಟು ಇಲ್ಲಿ ನನಗ್ ಹೇಳ್ತಾ ಇದ್ದೀರಲ್ಲ, ಅಲ್ಲೋ ಕೇಳ್ರಿ. ಇನ್ನ ಅಳಿಯನ್ಗೆ ಮಗಳಿಗೆ ಮೋಸ ಮಾಡಿ ಇನ್ನೊಂದು ಹುಡುಗಿ ಜೊತೆ ಓಡಾಡ್ತಿದ್ದಾನಲ್ಲ ಅವನ್ನ ಕೇಳ್ರಿ. ಹಾ, ಅವನು ಕೇಳೋದು ನನಗೆ ಚೆನ್ನಾಗಿ ಗೊತ್ತಿದೆ, ನಿನ್ನ ಹತ್ರ ನಾನು ಹೇಳಿಸ್ಕೋಬೇಕಾಗಿಲ್ಲ. ಯಾವಾಗ ಕೇಳಬೇಕು ಹೆಂಗ್ ಕೇಳಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ, ಸುಮ್ಮನೆ ಹೋಗು. ಹಾ ಹಾ, ಕೇಳ್ತೀರಾ ಕೇಳ್ತೀರಾ, ಕೇಳಕ್ಕೆ ಧೈರ್ಯ ಬೇಕು ನಿಮಗೆಲ್ಲ ಧೈರ್ಯ. ಹಾ, ಅವ್ರು ಒಂದಿಷ್ಟು ಶ್ರೀಮಂತರಲ್ಲ, ಅದಕ್ಕೇನೆ ಧೈರ್ಯ ಸಾಲಲ್ಲ. ಅವರಪ್ಪ ಬೇರೆ ಅದು ಇದು ರಾಜಕೀಯ ಅಂತ ಓಡಾಡ್ತಿರ್ತಾರೆ, ಅದಕ್ಕೆ ನಿಮ್ಗೆ ಕೇಳಿರಿ ಎಲ್ಲಿ ನಮ್ಗೆ ಇದು ಮಾಡ್ತಾರೋ ಏನೋ, ನಮ್ಮ ಮರ್ಯಾದೆ ಕಳೀತಾರೋ, ನಮ್ಗೆ ಆಮೇಲೆ ಏನಾಗ್ಬಿಡುತ್ತೋ ಏನೋ ಅಂತನ ಭಯ ನಿಮ್ಗೆ ಅವ್ರನ್ನ ಕೇಳಕ್ಕೆ. ಅದಕ್ಕೇನೆ ಈ ತರ ಎಲ್ಲನ ಎದ್ರಕೊಂಡು ಸುಮ್ಮನೆ ಇದ್ದೀರಾ. ಹಾ, ನಮ್ಮಂತವ್ರು ಆಗ್ಬೇಕಾಯ್ತು. ನಮ್ಮಮ್ಮ ಏನೂ ಇಲ್ಲ ಗ್ರಾಚಾರ ಬಿಡಿಸೋದು ಅಂತವ್ರಿಗೆ. ಹಾ ಹ್ಮ್ ಗ್ರಾಚಾರ ಬಿಡಿಸಿರೋದ ನೋಡಿದೀನಲ್ಲಮ್ಮ. ಒಬ್ರಿಂದ ಲವ್ ಮಾಡ್ಕೊಂಡು ಓಡಾಡೋದು, ಇನ್ನೊಬ್ರನ್ನ ದುಡ್ಡುಗೋಸ್ಕರ ಮದ್ವೆ ಆಗೋದು, ಆಮೇಲೆ ಮನೆಯಿಂದ ಆಚೆಗೆ ಹಾಕೋದು, ಡೈವರ್ಸ್ ತಗೊಂಬೋದು, ಇದೆಲ್ಲ ಮಾಡಿರೋದ ನಾವು ನೋಡಿದೀವಿ. ನೀನೇನು ಅಂತನ ನಮಗೂ ಚೆನ್ನಾಗಿ ಗೊತ್ತಿದೆ. ಹಾ, ನಿನ್ನಿಂದ ನಾನೇನೇನು ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ, ಸುಮ್ನೆ ಹೋಗೋದ್ ಕಲ್ತ್ಕ ಹೋಗು ಇಲ್ಲಿಂದನ. ಹಾ, ನಿನ್ ಸಂಸಾರ ನೀನ್ ನೆಟ್ಟು ಮಾಡ್ಕೊ ಮೊದ್ಲು. ಮದ್ವೆಯಾಗಿ ಗಂಡನ ಜೊತೆ ಸುಖವಾಗಿ ಬಾಳದ್ ಕಲ್ತ್ಕ, ಆಮೇಲೆ ಇನ್ನೊಬ್ರ ಬಗ್ಗೆ ಹೇಳಕ್ ಬರೀವಂತೆ. ಹಾ, ನಿನಗೇ ತಲೆಗೆ ಬುದ್ಧಿ ಇಲ್ಲ ಒಂದಿಷ್ಟುನು. ಅಯ್ಯೋ ಆಂಟಿ, ನಾನು ಹೋಗ್ತೀನಿ ಬಿಡಿ. ನಾನು ಹೋಗಿ ಹೋಗಿ ನಿಮ್ಮಂತವ್ರಿಗೆ ಸಜೆಷನ್ ಕೊಡಕ್ ಬಂದಲ್ಲ. ಹಾ, ನನಗ್ ಬುದ್ಧಿ ಇಲ್ಲ. ಗಂಗಾ, ಹೆಂಗಾದ್ರೂ ಮಾಡ್ಕೊಳಮ್ಮ, ನಿನ್ನಿಷ್ಟ. ನಿಮ್ಮಮ್ಮ ನೋಡಿದ್ರೆ ನನ್ನೇ ಬೈತಾರೆ. ಹಾ, ಅಲ್ಲ ಕೇಳೋರ್ನ ಕೇಳೋದ್ ಬಿಟ್ಟು ಇಲ್ಲಿ ನನ್ನ ಹತ್ರ ಮಾತಾಡಿದ್ರೆ ಏನ್ ಪ್ರಯೋಜನ? ಹಾ, ಅಲ್ಲಿ ಕೇಳಕ್ ಧೈರ್ಯ ಇಲ್ಲ. ನಮ್ ಧೈರ್ಯದ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಮ್ಗೆ ಯಾರನ್ನ ಕೇಳ್ಬೇಕು ಯಾವಾಗ ಕೇಳ್ಬೇಕಂತ ಗೊತ್ತೈತೆ, ಧೈರ್ಯನೂ ಐತೆ. ಹಾ, ನಾವ್ ಯಾವ ಶ್ರೀಮಂತ್ರನು ನೋಡಲ್ಲ, ಗುಣ ನೋಡ್ತೀವಿ, ಗುಣನ. ಹಾ, ಹೋಗು ಸುಮ್ನ. ಆಯ್ತಮ್ಮ ಗಂಗಾ, ಏನೋ ಬುದ್ಧಿ ಹೇಳಕ್ ಬಂದಿದ್ದಕ್ಕೆ ನನಗೆ ಒಳ್ಳೆ ಬಹುಮಾನನೇ ಸಿಕ್ತು, ಹೋಗ್ತೀನಿ ನಾನು. ಏ ಗಂಗಾ, ಅವಳು ಯಾಕೆ ಕರ್ದು ಮಾತಾಡ್ತೀಯ ನೀನು? ಹೇಳ್ದಂಗೆಲ್ಲನ ಪದೇ ಪದೇ ಹಿಂಗ್ ಜಗಳ ಆದಾಗೆಲ್ಲನ ಬಂದು ಇಲ್ಲದ ಕಿತಾಪತಿ ತಂದಿಕ್ತಾಳ ಅವಳು. ಹಾ, ಅವಳು ದಿವ್ಯ, ನೀನು ಅವಳು ಸರಿಯಾಗಿದ್ಯಾ, ಅವಳು ಮಾತಾಡ್ಸ್ಬೇಡ ಅಂದಂಗೆಲ್ಲನ ಮಾತಾಡ್ಸ್ಕೊಂಡು ಹೋಗ್ತೀಯ. ಹಾ ಅಮ್ಮ ಸುಮ್ನಿರು, ಅವಳು ನನ್ನೊಳ್ಳೇದಕ್ಕೆ ಹೇಳ್ತಾ ಇರೋದು, ಒಳ್ಳೇದೇ ಹೇಳ್ತಾಳ ಅವಳು. ಹಾ, ಹಂಗೆ ನಾನು ಡೈವರ್ಸ್ ತಗೊಂಡ್ರೆ ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ಲು. ನೀನು ಅಷ್ಟ್ರೊಳಗೆ ಬಂದ್ಬಿಟ್ಟು ಗಲಾಟೆ ಮಾಡಿ ಅವಳನ್ನ ಓಡಿಸ್ಬಿಟ್ಟೆ. ಹಾ, ನನಗೆ ಮಕ್ಕಳಾಗಲ್ಲ ಅಂತಾನೆ ನನ್ನ ಗಂಡ ನನ್ನ ನೆಗ್ಲೆಕ್ಟ್ ಮಾಡಿ ಇನ್ನೊಂದು ಹುಡುಗಿ ಜೊತೆ ಓಡಾಡ್ತಿರೋದು. ಈಗ ಅದಕ್ಕೆ ಏನಾದರೂ ಡೈವರ್ಸ್ ಗಿವರ್ಸ್ ಅಂತಂದ್ರೆ ಏನ್ ಮಾಡೋದು ಅಂತ ನನಗೆ ಚಿಂತೆ ಆಗೈತೆ. ಹಾ, ಅದಕ್ಕೆ ಏನೋ ಹೇಳ್ತಾ ಇದ್ಲು ಅಂತ ಕೇಳ್ತಿದ್ದೆ ಅಷ್ಟೇನೆ, ನೀ ಯಾಕೆ ಹಂಗಾಡ್ತಾ ಇದೀಯ? ಅಲ್ವೇ, ಏನೋ ಒಂದು ಚಿಕ್ಕ ಜಗಳ ಬಂತು ಅಂದ ತಕ್ಷಣ ಡೈವರ್ಸ್ ಅಂತನಾ ಮಾತಾಡೋದು? ಹಾ, ಅವಳಿಗಂತೂ ಬುದ್ಧಿ ಇಲ್ಲ, ನಿನ್ಗಾದ್ರೂ ಬುದ್ಧಿ ಬೇಡವಾ? ಹಾ, ಅಂತ ಮಾತು ಕೇಳಬೇಡ ಅಂತ ನಾನು ಅವಾಗ ಹೋದ್ಸಲನೇ ಜಗಳ ಮಾಡ್ಕೊಂಡಾಗ್ಲೇ ನಾನು ಹೇಳಿದ್ದೀನಿ. ಹಾ, ಅವಳ ಸಂಸಾರ ಉಳ್ಸಕ್ ಬರೋಳಲ್ಲ, ಹಾಳು ಮಾಡಕ್ ಬರೋಳು, ಅವಳ ಮಾತು ಕೇಳಬೇಡ ಅಂತನ. ಹ್ಮ್ ಹ್ಮ್ ತಲೆಗಿಷ್ಟು. ನಡಿ, ಎದ್ದು ನಡಿ, ಎದ್ದು ತಿಂಡಿ ತಿನ್ನೋಗು. ಎಲ್ಲಿ ಕುತ್ಕೊಂಡು ಏನ್ ಮಾಡ್ತಾ ಇದ್ಯಾ? ಆಯ್ತು ಬಿಡಿ, ಹೋಗಿ ತಿಂತೀನಿ.
ಆ ದಿವ್ಯನ್ಗೆ ಎಷ್ಟು ಉಗುತ್ರು ಒಂದ್ ಸ್ವಲ್ಪನೂ ನಾಚಿಕೆನೇ ಇಲ್ಲ. ಹ್ಮ್ ಪದೇ ಪದೇ ಬತ್ತಲೇ ಇರ್ತಾಳೆ. ಹಿಂಗೆ ಯಾವಾದ್ರೂ ಯಾರಾದ್ರೂ ಗಂಡ ಹೆಂಡತಿ ಜಗಳ ಆಡವ್ರೆ ಅಂದ್ರೆ ಸಾಕು, ಅಲ್ಲಿಗೆ ಆಜರಿ ಕೊಟ್ಬಿಡ್ತಾಳೆ. ಏನ್ ತಂದಿಕ್ಕನ, ಏನ್ ಹೇಳೋಣ ನಾನು ಅಂತನ ದೊಡ್ಡದಾಗಿ ಮೇಧಾವಿ ತರನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.